ಮೈಸೂರು ಹಿನಕಲ್ನ ಶ್ರೀ ನನ್ನೇಶ್ವರ ಸ್ವಾಮಿ ದೇವರ ಕಲ್ಯಾಣಿಕೊಳ ಆವರಣದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಆಯೋಜಿಸಿದ್ದ ಒಂಬತ್ತನೇ ವರ್ಷದ ಕಲ್ಯಾಣಿ ದೀಪೋತ್ಸವ ಸೋಮವಾರ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಶ್ರೀ ನನ್ನೇಶ್ವರ ಸ್ವಾಮಿ ದೇವರ ಕಲ್ಯಾಣಿಕೊಳ ಮತ್ತು ಹಿನಕಲ್ ಗ್ರಾಮದ ಅಭಿವೃದ್ಧಿ ಸಮಿತಿ ವತಿಯಿಂದ ನಡೆದ ಕಲ್ಯಾಣಿ ದೀಪೋತ್ಸವದಲ್ಲಿ ಸಾವಿರಾರು ಮಂದಿ ಭಕ್ತಾದಿಗಳು ಭಾಗವಹಿಸಿ ದೀಪ ಬೆಳಗಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು.
ಅಲ್ಲಿ ಪ್ರಸಾದ ಹಂಚೋ ಕಡೆಗೆ.
ಸಂಜೆ ಏಳು ಗಂಟೆಗೆ ಕಲ್ಯಾಣಿ ಹಾಗೂ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುತ್ತಿದ್ದಂತೆ ಆಕರ್ಷಣೀಯವಾಗಿ ಕಲ್ಯಾಣಿ ಸುತ್ತಲೂ ಜೋಡಿಸಿದ್ದ ಸಾವಿರಾರು ದೀಪಗಳನ್ನು ಬೆಳಗಿಸಲಾಯಿತು. ಸ್ವಾಮಿ ರಂಗೋಲಿ ಚಿತ್ತಾಕರ್ಷಣೆಯೊಂದಿಗೆ ರಂಗೋಲಿ ಕೂಡ ಕಂಗೊಳಿಸುತ್ತಿದ್ದು, ಕಲ್ಯಾಣಿ ಆವರಣದಲ್ಲಿ ದೀಪಗಳು ಪ್ರಜ್ವಲಿಸಿದವು. ಕಲ್ಯಾಣಿ ದೀಪೋತ್ಸವಕ್ಕೆ ಚಾಲನೆ ನೀಡಿದ ಹೂಟಗಳ್ಳಿ ನಗರಸಭೆ ಪೌರಾಯುಕ್ತ ಬಿಎನ್ ಚಂದ್ರಶೇಖರ್ ಮಾತನಾಡಿ, ಹಿನಕಲ್ ಗ್ರಾಮಸ್ಥರು ಶ್ರದ್ಧಾ ಭಕ್ತಿಯಿಂದ ಪ್ರತಿ ವರ್ಷ ಕಲ್ಯಾಣಿ ದೀಪೋತ್ಸವವನ್ನು ಆಚರಿಸುತ್ತಾ ಬರ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಕಲ್ಯಾಣಿ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡಲಾಗುತ್ತೆ ಎಂದರು.
ಮತ್ತು ಕಲ್ಯಾಣಿ ಅಭಿವೃದ್ಧಿಯ ಸಮಿತಿಯ ವತಿಯಿಂದ ಕಡೆ ಕಾರ್ತಿಕ ಮಾಸದ ಈ ಒಂದು ಲಕ್ಷ ದೀಪೋತ್ಸವವನ್ನು ನಾವು ಹೀಗೆ ಒಂಬತ್ತನೇ ಒಂದು ಲಕ್ಷ ದೀಪೋತ್ಸವವನ್ನು ಪೂಜಾ ಕಾರ್ಯಕ್ರಮವನ್ನು ಇವತ್ತು ನಡೀತಾ ಇದೆ. ಸುಮಾರು ಹಿನ್ಕಲ್ ಗ್ರಾಮದ ಅಕ್ಕಪಕ್ಕದ ವಿಜಯನಗರ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ ಹೀಗೆ ಎಲ್ಲ ಬಡಾವಣೆಯ ನಿವಾಸಿಗಳು ಬಂದು ಇವತ್ತು ಪೂಜೆ ಪುರಸ್ಕಾರದಲ್ಲಿ ಈ ಒಂದು ಕಾರ್ಯದಲ್ಲಿ ಕ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ದೇವರ ಪರವಾಗಿ, ನನ್ನೇಶ್ವರ ಸ್ವಾಮಿಯ ಪರವಾಗಿ ಅವ್ರಿಗೆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಇವತ್ತು ಅವ್ರಿಗೆ ಕೋರ್ಕೊಳ್ತಾ, ಹಾಗೆ ಹಿನ್ಕಲ್ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಈ ಇದು ನನ್ನೇಶ್ವರ ಸ್ವಾಮಿಯ ಒಳ್ಳೇದು ಮಾಡಲಿ, ಸುಖ ಶಾಂತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
ನಾನು ಈ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ವರ್ಷದಿಂದ ವರ್ಷಕ್ಕೆ ನಮ್ಮ ಇನ್ಕಲ್ ನನ್ನೇಶ್ವರ ಕಲ್ಯಾಣಿಯ ದೀಪೋತ್ಸವ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಾಗಿ ನಡೆಯೋದಕ್ಕೆ ಆ ನನ್ನೇಶ್ವರನ ಒಂದು ಶಕ್ತಿ ಕಾರಣ ಅಂತ ಅಂದರೆ ತಪ್ಪಾಗಲಾರ್ದು. ನಾವು ಏನು ಒಂದು ವರ್ಷದ ಕೆಲಸವನ್ನು ಪೂರ್ವಭಾವಿಯಾಗಿ ಒಂದು ಹದಿನೈದು ದಿವಸ ಮುಂಚಿತವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ತೀವಿ. ಯಾವುದೇ ದಾನಿಗಳಾದರೂ ಕೂಡ ಈ ಒಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಯಥೇಚ್ಛವಾಗಿ ಸಹಾಯವನ್ನು ಮಾಡ್ತಾರೆ. ಅವರಿಗೆಲ್ಲ ನನ್ನೇಶ್ವರ ಸ್ವಾಮಿ ಅವರಿಗೆ ಅಭಿವೃದ್ಧಿ ಪಡಿಸಲಿ ಅಂತ ನಾವು ಈ ಮುಖಾಂತರ ಭಗವಂತ ನನ್ನೇಶ್ವರನಲ್ಲಿ ಕೇಳ್ಕೊತಾ ಇದ್ದೀವಿ.
ಸರ್, ಇವತ್ತು ನಮ್ಮ ಇನ್ಕಲ್ ಗ್ರಾಮದಲ್ಲಿ ಇವತ್ತು ಈ ಸತತ ಸತತವಾಗಿ ಒಂಬತ್ತನೇ ವರ್ಷದ ಏನಿವತ್ತು ಲಕ್ಷ ದೀಪೋತ್ಸವ ನಾವು ಆಚರಣೆ ಮಾಡ್ತಾ ಇದೀವಿ ನಮ್ಮ ಸಮಿತಿಯಿಂದ.
ಸ್ಟಾ ಶುರುನಲ್ಲಿ ನಾವು ಒಂದು ಕ್ವಿಂಟಲ್ ಅಕ್ಕಿ ನಾವು ಪ್ರಸಾದ ಮಾಡ್ತಿದ್ದೋ, ಇವತ್ತಿಗೆ ಹನ್ನೆರಡು ಕ್ವಿಂಟಲ್ಗೆ ಬಂದಿದ್ದೀವಿ. ಅಂದರೆ ಒಂಬತ್ತನೇ ವರ್ಷಕ್ಕೆ ಹೆಚ್ಚು ಕಮ್ಮಿ ಹತ್ತರಿಂದ ಹದಿನೈದು ಸಾವಿರ ಜನ ಬಂದು ಇದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಎಲ್ಲ ದಾನಿಗಳು, ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡ್ತಿರೋದು ಒಂದು ಕಾರಣ ಇದೆ. ಗಣೇಶ ಸ್ವಾಮಿ ಆ ದಾನಿಗಳಿಗೆಲ್ಲ ಒಳ್ಳೇದು ಮಾಡಲಿ.
ಶ್ರೀ ನನ್ನೇಶ್ವರ ಸ್ವಾಮಿ ದೇವರ ಕಲ್ಯಾಣಿಯ ಮತ್ತು ಹಿನಕಲ್ ಗ್ರಾಮದ ಅಭಿವೃದ್ಧಿ ಸಮಿತಿ ಗೌರವಾಧ್ಯಕ್ಷ ಲೋಹಿತ್ ವಿ ಅರಸ್, ಅಧ್ಯಕ್ಷ ಎಚ್ ಸಿ ರಾಜು, ಹಿರಿಯ ಮುಖಂಡ ಎ ಪಾಪಣ್ಣ ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಕೇಶ್ ಪಾಪಣ್ಣ, ಸಮಿತಿಯ ಕಾರ್ಯಾಧ್ಯಕ್ಷರಾದ ಹೊನ್ನಪ್ಪ ಕೆಂಪನಾಯಕ, ಉಪಾಧ್ಯಕ್ಷರಾದ ಈಶ್ವರಪ್ಪ, ವೆಂಕಟೇಶ್ ಜವರೇಗೌಡ, ಹಿನಕಲ್ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಕೇಬಲ್ ಪಾಪಣ್ಣ, ಖಜಾಂಚಿ ಹಿನಕಲ್ ಗಣೇಶ್, ಸಹ ಕಾರ್ಯದರ್ಶಿಗಳಾದ ಕೆಜಿ ನಾಗರಾಜ್, ಶ್ರೀನಿವಾಸ್, ಜಯರಮೇಶ್, ಶಿವಕುಮಾರ್, ಗ್ರಾಮಸ್ಥರಾದ Neelakanthappa, C Swamy, Milswamy, water Raju, Hemanth Kumar, Naganahalli Revanna, Venkatesh, Mallesh, Manjunath, Mahadev, Prashanth, H B Jagadish, H B Honnappa, Lokesh, Paramesh, Mahesh, Shivakumar, Neha, Naina, ಯುವ ಕಾಂಗ್ರೆಸ್ ಮುಖಂಡ ನಿಶಾಂತ್ ಪಟೇಲ್ ಇನ್ನಿತರರು ಭಾಗಿಯಾಗಿದ್ದರು.